ವೀಕ್ಷಕರೇ ನಮಸ್ಕಾರ. sumalatha ಅವರು ಇತ್ತೀಚೆಗೆ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡ್ರು. ಅದು ಬಿಜೆಪಿಗೆ ಸೇರ್ಪಡೆಯಾಗುವಂಥ ವಿಚಾರ. ಆದರೆ ಬಿಜೆಪಿಗೆ ಸೇರಿ ಅವರು ತಪ್ಪು ಮಾಡಿದ್ರಾ? ಈ ಮಾತು ಈಗ ಯಾಕೆ ಕೇಳಿ ಬರ್ತಾ ಇದೆ ಅಂದರೆ, sumalatha ಅವರನ್ನ ಬಿಜೆಪಿಯಲ್ಲಿ ಕಡೆಗಣನೆ ಮಾಡಲಾಗ್ತಾ ಇದೆ ಅನ್ನುವಂಥ ಒಂದು ಮಾತು ಈಗ ಹೆಚ್ಚು ಚಾಲ್ತಿಯಲ್ಲಿರುವಂಥ ವಿಚಾರ. ಅದು ಯಾಕೆ, ಏನು ಸಂಪೂರ್ಣವಾಗಿರುವಂಥ ವಿವರವನ್ನ ನೀಡ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು, ಕಳೆದ ಬಾರಿಯ ಲೋಕಸಭಾ ಎಲೆಕ್ಷನ್ ಸಂದರ್ಭದಲ್ಲಿ sumalatha ಅವರಿಗೆ ಬಿಜೆಪಿ ಸಂಪೂರ್ಣವಾಗಿರುವಂಥ ಬೆಂಬಲವನ್ನ ನೀಡುತ್ತೆ. ಅವರ ವಿರುದ್ಧವಾಗಿ ನಿಂತಹ ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಕಾಣ್ತಾರೆ. ಈ ಬಾರಿ ಬಿಜೆಪಿಯ ಜೊತೆ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದಾಗಿ ಅಲ್ಲಿ ಕುಮಾರಸ್ವಾಮಿಯವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ ಮೈತ್ರಿಯ ಅಭ್ಯರ್ಥಿಯಾಗಿ. ಹೀಗಾಗಿ ಬಿಜೆಪಿ ಯಾವುದೇ ಕಾರಣಕ್ಕೂ sumalatha ಅವ್ರಿಗೆ ಸಪೋರ್ಟ್ ಮಾಡಲ್ಲ ಅನ್ನುವಂಥದ್ದು ತಿಳಿದು sumalatha ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದುವೇ ಬಿಜೆಪಿ ಸೇರ್ಪಡೆಯನ್ನ ಆಗ್ತೀನಿ, ಮೈತ್ರಿ ಅಭ್ಯರ್ಥಿಗೆ ಸಪೋರ್ಟನ್ನ ಮಾಡ್ತೀನಿ ಅನ್ನುವಂಥ ಹೇಳಿಕೆಯನ್ನ ಅಧಿಕೃತವಾಗಿ ಕೊಡ್ತಾರೆ. ನೋಡಿ, ಅವ್ರ ಹೇಳಿಕೆಯನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಬಿಜೆಪಿಯಲ್ಲಿ ಸ್ಟಾರ್ ಪ್ರಚಾರಕರ ಪಟ್ಟಿ ರಿಲೀಸ್ ಆಗುತ್ತೆ. ಆ ಪಟ್ಟಿಯಲ್ಲಿ sumalatha ಅವರ ಹೆಸರು ಇರೋದಿಲ್ಲ. ಇದಕ್ಕೆ ಕಾರಣಗಳನ್ನ ಹುಡುಕಿದಾಗ ರಾಜಕೀಯ ವಿಶ್ಲೇಷಕರು ಹೇಳೋ ಪ್ರಕಾರ ಅವರು ಇಂಡಿವಿಜುವಲ್ ಆಗಿ, ಅಂದ್ರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರಾ ಅಥವಾ ಬಿಜೆಪಿ ಸೇರ್ತಾರ, ಏನ್ ಮಾಡ್ತಾರೆ ಅನ್ನುವಂಥ ಯಾವುದೇ ಡಿಸಿಷನ್ಗಳು ಗೊತ್ತಿರಲಿಲ್ಲ. ಹೀಗಾಗಿ ಸ್ಟಾರ್ ಪ್ರಚಾರಕರ ಹೆಸರಲ್ಲಿ sumalatha ಹೆಸರು ಇರಲಿಲ್ಲ ಅನ್ನುವಂಥ ವಾದವನ್ನು ಮಂಡಿಸ್ತಾರೆ. ಅದಾದ ಬಳಿಕ ಬಿಜೆಪಿಯನ್ನು ಸೇರ್ತಾರಲ್ಲ sumalatha, ಹಾಗಾದ್ರೆ ಯಾಕೆ ಅವರಿಗೆ ಬೇರೆ ಜವಾಬ್ದಾರಿಗಳನ್ನ ಕೊಡ್ತಾ ಇಲ್ಲ? ಯಾಕಂದ್ರೆ ಒಂದ್ ಕಡೆ ಹೇಳ್ತಾರೆ ಯಡಿಯೂರಪ್ಪ ಅವರು, ಸ್ವಲ್ಪ sumalatha ಅವರು ಸಮಾಧಾನವಾಗಿದ್ರೆ ಅವ್ರಿಗೆ ಬಿಜೆಪಿಯಲ್ಲಿ ಉನ್ನತ ಸ್ಥಾನಗಳು ಸಿಗುತ್ತೆ ಅಂತ ಹೇಳಿ. ಆದರೆ ಈಗ ಸದ್ಯಕ್ಕೆ ಮಂಡ್ಯದ ಪ್ರಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿರುವಂಥ ನಿರ್ಧಾರಗಳನ್ನಾಗಲಿ ಅಥವಾ ಮಾರ್ಗದರ್ಶನವನ್ನಾಗಲಿ sumalatha ಅವ್ರಿಗೆ ನೀಡಿಲ್ಲ ಅನ್ನುವಂಥ ಮಾಹಿತಿ ಇದೆ. ಹಾಗೇನೆ ಬಿಜೆಪಿಯಲ್ಲಿ ಅವ್ರನ್ನ ಕಡೆಗಣಿಸಲಾಗ್ತಾ ಇದೆ. ಸದ್ಯಕ್ಕೆ ಯಾವುದೇ ರೀತಿಯ ಜವಾಬ್ದಾರಿಗಳನ್ನು ಕೂಡ ಕೊಡ್ತಾ ಇಲ್ಲ, ಪ್ರಚಾರಕ್ಕೂ ಕೂಡ ಅವ್ರನ್ನ ಕರೀತಾ ಇಲ್ಲ ಅನ್ನುವಂಥ ಮಾತು. ಹಾಗಾದ್ರೆ ಈಗ ಬಿಜೆಪಿ ಇದೆಲ್ಲವನ್ನು ಕೂಡ ಪ್ಲಾನ್ ಮಾಡಿ ಮಾಡ್ಕೊಂಡಿದ್ದ ಅಥವಾ ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಏನೋ ಒಂದಿರ್ಬೋದು, ಎಲೆಕ್ಷನ್ ಮುಗಿದ ಬಳಿಕ ಬೇರೆ ಒಂದು ಹುದ್ದೆಗಳನ್ನು ಕೊಡುವಂಥ ಕೆಲಸಗಳನ್ನು ಕೂಡ ಮಾಡಬಹುದು, ಇಲ್ಲ ಅನ್ನೋದಕ್ಕೆ ಆಗೋದಿಲ್ಲ. ಆದರೆ ಅದ್ಯಾವುದೂ ಸಿಗಲಿಲ್ಲ, ಬಿಜೆಪಿಲಿ ಹೇಳಿಕೊಳ್ಳುವಂಥ ಸ್ಥಾನಮಾನ sumalatha ಅವ್ರಿಗೆ ಸಿಗಲಿಲ್ಲ ಅಂದರೆ sumalatha ಅವರ ಮುಂದಿನ ನಡೆ ಏನಾಗಿರುತ್ತೆ? ಹಾಗಾದರೆ ಅವರ ರಾಜಕೀಯ ಭವಿಷ್ಯ ಏನು ಅನ್ನುವಂಥ ಪ್ರಶ್ನೆ ಉದ್ಭವವಾಗುತ್ತೆ. ಅದರ ಜೊತೆಗೆ ಏನೊಂದು ಮುಖ್ಯವಾಗಿಂಥ ಪ್ರಶ್ನೆ ಅಂದರೆ, ಈಗ ಸದ್ಯಕ್ಕೆ ಅವರು ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದರು. ಆದರೆ ಈಗ ಅವ್ರಿಗೆ ಜವಾಬ್ದಾರಿ ವಹಿಸದ ಕಾರಣ ಅವರು ಮಂಡ್ಯದ ಪ್ರಚಾರಕ್ಕೆ ಬರೋದಿಲ್ವಾ? ಹಾಗಾದ್ರೆ ಇದೇ ಒಂದು ನೆಪವನ್ನು ಇಟ್ಕೊಂಡು ಪ್ರಚಾರದಿಂದ ಹಿಂದೆ ಸರಿತಾರ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಇದಕ್ಕೆ ಉತ್ತರವನ್ನ ಕಾದು ನೋಡಬೇಕು ಏನಾಗುತ್ತೆ ಅನ್ನೋದನ್ನ.